ನಾನು ಇವತ್ತು ಇದು ಈ ಮಾಧ್ಯಮದ ಬಗ್ಗೆನೇ ಮಾತಾಡಬೇಕು ಅನಿಸಿದೆ. ಇವಾಗ ಜನ ಸಂದೇಶ, ಜನದ ಅಭಿಪ್ರಾಯ ಕೇಳೋದಕ್ಕೆ ಹೋಗ್ತಾರೆ ಮಾಧ್ಯಮದವರು. ಅವಾಗ ಅವಾಗೆಲ್ಲ ಬಿ ಜೆ ಪಿ ಬಂದ ಇದ್ದಿದ್ದಾಗ ಕಾಂಗ್ರೆಸ್ ಬರಬೇಕು ಕಾಂಗ್ರೆಸ್ ಬರಬೇಕು ಅಂತಿದ್ರು. ಇವಾಗ ಬಿ ಜೆ ಪಿ ಬರಬೇಕು ಬಿ ಜೆ ಪಿ ಬರಬೇಕು ಅಂತಾರೆ. ಸರಿ, ಅವ್ರ ಸ ಅವ್ರ ಮನಸ್ಥಿತಿ, ಅವ್ರ ಅನಿಸಿಕೆ ಏನು ಬರುತ್ತೆ ಅದನ್ನು ಹೇಳಿ, ಪರವಾಗಿಲ್ಲ. ಆದರೆ ಹೆಣ್ಮಕ್ಳನ್ನೇ ಹೈಲೈಟ್ ಮಾಡೋದು, ಅದನ್ನೇ ಜೂಮ್ ಮಾಡಿ ಮಾಡಿ ತೋರಿಸೋದು. ಸಾಮಾನ್ಯವಾಗಿರೋ ಹೆಣ್ಮಕ್ಳು, ಒಳ್ಳೆ ಸಂಸಾರದಲ್ಲಿರೋರು, ಒಂದು ಬಡತನದಲ್ಲಾಗಿರ್ಬೋದು, ಒಂಚೂರು ಬಡತನಕ್ಕೆ ಮೀರಿರ್ಬೋದು, ಇಂಥ ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ಈ ಬಸ್ಸು ಫ್ರೀ ಮಾಡಿರೋದ್ರಿಂದ ಒಂದು ಎಲ್ಲಿ ಕಡಿಮೆ ಸಾಮಾನುಗಳು, ಮನೆಗೆ ಬೇಕಾದ ಅವಶ್ಯಕತೆ ಇರುವಂಥ ವಸ್ತುಗಳು ಎಲ್ಲಿ ಕಡಿಮೆ ಇರುತ್ತೆ ಅಲ್ಲೋಗಿ ಕೊಂಡ್ಕೊಂಡು ಬರ್ತಾರೆ ಬಸ್ಸು ಫ್ರೀ ಇರೋದ್ರಿಂದ. ಆಮೇಲೆ ಫ್ರೆಶ್ ಆಗಿರೋದನ್ನ ತರಕಾರಿಗಳನ್ನ ಹೋಗಿ ತಗೊಬರ್ತಾರೆ. ಬಸ್ಸು ಫ್ರೀ ಇರೋದ್ರಿಂದ ಈ ಥರ ಅನುಕೂಲ ಇದೆ. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋದಕ್ಕೆ ಉಪಯೋಗ ಮಾಡ್ಕೊಳ್ತಾರೆ. ಇದರಲ್ಲಿ ಒಂಥರ ಮನಸ್ಥಿತಿನ ಕರೆಕ್ಟಾಗಿ ಇಟ್ಕೊಂಡು ನಮಗೆ ಯಾರು ಏನು ಮಾಡೋಕ್ಕಾಗೋದಿಲ್ಲ, ಅವ್ರವ್ರ ಅನುಕೂಲ ಕಾಂಗ್ ಸರ್ಕಾರ ಏನು ಮಾಡುತ್ತೆ ಅದನ್ನು ಮಾಡಿದೆ, ನಾವು ಅದನ್ನು ಅನುಭವಿಸ್ತೇಬೇಕು ಅಂತ ಅನ್ನುವಂಥವ್ರು ಏನೂ ಮಾತಾಡಲ್ಲ. ಇದರಲ್ಲಿ ನಮ್ದೇನಿದೆ, ನಮ್ದೇನು ನಡೆಯುತ್ತೆ, ಏನು ಅನ್ವಯ ಆಗುತ್ತೆ ಅದನ್ನು ಯೂಸ್ ಮಾಡ್ಕೊಳ್ತಾರೆ ಮಾಡ್ಕೊಳ್ಳೋರು. ಇದರಿಂದನೇ ಯಾರಾದ್ರೂ ಸುಮ್ ಸುಮ್ಮನೆ ಮಧ್ಯವರ್ತಿಗಳು ಮಾಡೋ ಕೆಲಸ ಇಲ್ದು ಇರುತ್ತೋ ಇರೋದಿಲ್ವೋ ಹಂಗೆ ಅನ್ಬೇಕಾಗತ್ತೆ. ಹೆಣ್ಮಕ್ಳನ್ನ ಅದೇನು ಅಷ್ಟೊಂದು ತೀಕ್ಷ್ಣವಾಗಿ ಮಾತಾಡ್ತಾರೆ ಇವರು. ಈ ಮಾಧ್ಯಮದವರಾದ್ರೆ ಬೇರೆದಾದ್ರೆ ಅವರು ಬಿ ಜೆ ಪಿ ಬರಬೇಕು ಅಂದ್ರೆ, ಯಾಕೆ B J P B J P ಬರಬೇಕು ನಿಮಗೆ, ಏನಕ್ಕೆ ಕಾಂಗ್ರೆಸ್ ಬೇಕು ನಿಮಗೆ ಅಂತ ಕ್ವಶನ್ ಮಾಡಿ ಕೇಳ್ತಾರಲ್ವಾ. ಅದು ಯಾರ ಯಪ್ಪ, ಹ್ಞೂ ಕಾಂಗ್ರೆಸ್ ಸರ್ಕಾರ ಬಂದು ನನ್ನ ಹೆಂಡತಿ ನನ್ನ ಬಿಟ್ಬಿಟ್ಟು ಓಡಾಟಗಳೇ ಅಂತ ಅಂತಾರಲ್ವಾ, ಇದನ್ನ ಏನಕ್ಕೆ ಬಿಟ್ಟೋದ್ಲು ಅಂತ ಕೇಳೋಕ್ಕಾಗ್ಲಿಲ್ವಾ ಯಪ್ಪ? ಅವ್ರು ಅದನ್ನ ಕೇಳೋದಿಲ್ಲ. ಬೇರೆದನ್ನ ಆದ್ರೆ ಮಾತ್ರ, ಹೆಣ್ಮಕ್ಳದ್ದಾದ್ರೆ ಮಾತ್ರ ಹೈಲೈಟ್ ಮಾಡಿ ಮಾಡಿ ಇಪ್ಪತ್ತು ಸತಿ ಕೇಳ್ತಾರೆ. ಏನು ಅಷ್ಟೊಂದು ಕೇವಲ ಬಿದ್ದುಬಿಟ್ಟಿದ್ದಾರೆ ಹೆಣ್ಮಕ್ಳುಗಳು. ದಿವಾಳಿ ಆಗೋಯ್ತು, ದಿವಾಳಿ ಆಗೋಯ್ತು. ಬೇರೆಯವ್ರದ್ದು ಸಾವಿರಾರು ಕೋಟಿ ಸಾಲ ಮನ್ನಾ ಮಾಡಿದಾಗ ಬಿ ಜೆ ಪಿ ಸರ್ಕಾರ ಇದು ಮ ದೇಶ ದಿವಾಳಿ ಆಗ್ಲಿಲ್ವಾ? ಇವಾಗ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ರೆ, ಬಸ್ ಫ್ರೀ ಬಿಟ್ಬಿಟ್ರೆ ದಿವಾಳಿ ಆಗೋಯ್ತಾ ನಿಮಗೆ? ಹೊಟ್ಟೆ ಕಿಚ್ಚಿದ್ರೆ ಹೋಗಿ ಸಿದ್ದರಾಮಯ್ಯನ ಕೇಳ್ರಿ. ಯಾವುದೇ ಒಂದು ವ್ಯಕ್ತಿ ಆದರೂ ಅಷ್ಟೇ, ವಯಸ್ಸಿಗೆ ನಾವು ಮರ್ಯಾದೆ ಕೊಡಬೇಕು. ಯಾರೇ ಈ ಸರ್ಕಾರದಲ್ಲಿ ಬಿ ಜೆ ಪಿಯವರಾಗಿರ್ಬೋದು, ಕಾಂಗ್ರೆಸ್ ಆಗಿರೋರು ಆಗಿರ್ಬೋದು, ಯಾರನ್ನು ಅವ್ರ ಮನೆಯಿಂದ ಯಾರು ತಂದ್ಕೊಡೋದಿಲ್ಲ. ನಮ್ಮ ಟ್ಯಾಕ್ಸ್ ದುಡ್ಡೇ ನಮ್ಮ ದುಡ್ಡೇ ಕೊಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಯಾರ ಮನೆಯಿಂದ ಪಾಪ ಯಾಕೆ ಅವ್ರು ತಂದ್ಕೊಡ್ತಾರೆ? ಯಾರೂ ತಂದ್ಕೊಡೋದಿಲ್ಲ. ಅಂಥದ್ರಲ್ಲಿ ಒಂದು ವಯಸ್ಸಾದ್ರೂ ನಾವು ಮರ್ಯಾದೆ ಕೊಡಬೇಕು. ರಾಜಕಾರಣಿಗಳಾಗಿದ್ರೆ ಅವರು ನಮ್ಮಂಥ ಮನುಷ್ಯರುಗಳೇ, ಏನೋ ನಮಗೊಂದು ಅಭಿವೃದ್ಧಿ ಮಾಡ್ತಾರೆ ಅಂತ ಆರಿಸಿ ಕಳಿಸಿರ್ತೀವಿ. ಮಾಡೋದು ಬಿಡೋದು ಅವರ ಅನಿಸಿಕೆ ಒಂದು. ಆಮೇಲೆ ಆ ಜಾಗದ ಪರಿಸ್ಥಿತಿ ಹೇಗಿರುತ್ತೋ ನಮಗೆ ಗೊತ್ತಿಲ್ಲ. ನಮಗೆ ಅನಿಸುತ್ತೆ ಏನಂದರೆ, ಓ ಇಲ್ಲಿದ್ದಾಗ ಒಂದು, ಇವಾಗ ಒಂದು ಶೆಡ್ಡಲ್ಲಿರೋರಿಗೆ ಆ ಶೆಡ್ಡಿನ ನೋವು ಗೊತ್ತು, ಇರೋರಿಗೆ ಈ ಶೆಡ್ಡಿನ ವಾಸ್ತವ ಏನು ಅಂತ ಶೆಡ್ಡಲ್ಲಿರೋರ್ಗೆ ಗೊತ್ತು, ಬಿಲ್ಡಿಂಗಲ್ಲಿರೋರಿಗೆ ಬಿಲ್ಡಿಂಗಿನ ವ್ಯವಸ್ಥೆ ಏನು ಅಂತ ಅವ್ರಿಗೆ ಗೊತ್ತು. ಹಂಗಾಗಿ ಆ ಕುರ್ಚಿ ಮಹಿಮೆ ಹೆಂಗಿರುತ್ತೋ, ಸೀಟಿನ ಮಹಿಮೆ ಹೆಂಗಿರುತ್ತೋ ನಮ್ಗಳಿಗೆ ಸಾಮಾನ್ಯ ಜನಗಳಿಗೆ ಗೊತ್ತಿಲ್ಲ. ನಮಗೇನೋ ಟ್ಯಾಕ್ಸ್ ತಗೋತಾ ಇದ್ದಾರೆ, ಬೆಲೆಗಳು ಕೆಲವೊಂದೊಂದು ಜಾಸ್ತಿ ಇದ್ದಾವೆ ಅನ್ನೋದು ನಮಗೆ ಗೊತ್ತು. ಎಲ್ಲರೂ ಎಲ್ಲ ಅನುದಾನನೂ ಪಡ್ಕೊಳ್ತಿದ್ದಾರೆ. ಕರೆಂಟ್ ಬಿಲ್ಲು ನಮಗೆ ಕೊಡಬೇಡ ಅಂತ ಯಾರು ಕಿತ್ತು ಬಿಸಾಕಿದ್ದಾರೆ? ಈಗ ಎರಡು ಸಾವಿರ ರೂಪಾಯಿ ಯಾರು ತಗೊಳ್ಳೋದು ಬೇಡ, ಈಗ ಅವ್ರ ಹೆಂಡ್ತಿದಿರಿಗೆ ಬರ್ತಿದೆ ತಾನೇ, ಇದನ್ನ ಮನೆಗೆ ಬಳಸ್ಕೋಬೇಡಮ್ಮ, ಇದನ್ನ ನೀನು ಸಪ್ರೇಟಾಗಿ ಎತ್ತಿಟ್ಕೊ ಅಂತ ಯಾರು ಹೇಳಿದ್ದಾರೆ? ಪಾಪ ಹೆಣ್ಮಕ್ಳು ಮನೆಗೆ ತಾನೇ ಹಾಕ್ತಾ ಇದ್ದಾರೆ. ಹೆಣ್ಮಕ್ಳು ಕೊಟ್ಬಿಟ್ರು ಹೆಣ್ಮಕ್ಳು ಕೊಟ್ಬಿಟ್ರು ಪಾಪ ಹೋಯ್ತವೆ, ದೇವಸ್ಥಾನಕ್ಕೆ ಹೋಗ್ತವೆ, ಮತ್ತೆ ಅಪ್ಪ ಅಮ್ಮನ ನೋಡೋಕೋ ಅಕ್ಕ ತಂಗಿರ್ನ ನೋಡೋದಕ್ಕೋ ಹೋಗ್ತವೆ. ಅದನ್ನ ಬಿಟ್ಬಿಟ್ಟು ನನ್ನ ಹೆಂಡತಿ ಓಡೋದ್ಲು ಅಂದ್ರೆ ಈ ಅಪ್ಪ ಬಸ್ ಚಾರ್ಜ್ ಕೊಡ್ತಾ ಇರ್ಲಿಲ್ವಾ? ಬಸ್ಸಲ್ಲಿ ಏನು ವಾಸ್ತವವಾಗಿ ಮನೆ ಕಟ್ಟಿ ಊಟ ವಸತಿ ಎಲ್ಲ ವ್ಯವಸ್ಥೆ ಇದೆಯಾ? ಬಸ್ಸಲ್ಲೇ ಇರೋಕ್ಕಾಗತ್ತ ಅವರು? ಓಡೋದ್ರು ಅಂತಂದ್ರೆ ಏನು ಅದ ಅರ್ಥ? ಕೆಟ್ಟೋಗ ಹೆಣ್ಮಕ್ಳು ಬಸ್ ಫ್ರೀ ಬಿಡ್ಬೇಕಾಗಿಲ್ಲ, ಕೆಟ್ಟೋಗೆ ಕೆಟ್ಟೋಗ್ತಾರೆ ಅವರು, ತುಂಬ ಜನ ಇದ್ದಾರೆ. ಆದರೆ ಒಳ್ಳೆ ಸಂಸಾರಿ ಹೆಣ್ಮಕ್ಳಿಗೆಲ್ಲ ಈ ಥರನ ಇವ್ರು ಬಿಟ್ಬಿಟ್ಟು ಫ್ರೀ ಬಿಟ್ಬಿಟ್ಟು ಹೆಣ್ಮಕ್ಳನ್ನೆಲ್ಲ ಅವ್ಯವಾಗಿ ಮಾತಾಡಬಾರ್ದು, ತೀಕ್ಷ್ಣವಾಗಿ ಮಾತಾಡಬಾರ್ದು. ಜನಗಳು ಅಷ್ಟೇ, ಹೆಂಗಸರು ಹೆಂಗಸರು ಅಂದರೆ ಹೆಂಗಸರು ಇದ್ರೇ ಎಲ್ಲ, ಹೆಂಗಸರು ಬೇಕು ಗಂಡಸರು ಬೇಕು ಪ್ರಪಂಚಕ್ಕೆ. ಆದರೆ ಹೆಣ್ಮಕ್ಳನ್ನ ಇಷ್ಟೊಂದು ಅವಮಾನ ಮಾಡಬೇಡ್ರಿ. ನೀವು ಅವಮಾನ ಮಾಡಂಗಿದ್ರೆ ನೀವು ಅಷ್ಟೊಂದು ಲಕ್ಷ ಸಾವಿರ ಕೋಟಿಗಳು ಮನ್ನಾ ಮಾಡಿದ್ರಲ್ಲ, ಅವಾಗ ದಿವಾಳಿ ಆಗ್ಲಿಲ್ವ ಅಂತ ಕೇಳ್ರಿ ಕ್ವಶನ್. ಇದು ಪ್ರಜಾಪ್ರಭುತ್ವ, ಎಲ್ಲರಿಗೂ ಎಲ್ಲವೂ ಅಧಿಕಾರ ಇದೆ. ಅದರಲ್ಲಿ ಬರೀ ಹೆಣ್ಮಕ್ಳಿಗೆ ಮಾಡಿಬಿಟ್ರು ಹೆಣ್ಮಕ್ಳಿಗೆ ಮಾಡಿಬಿಟ್ರು ಅಂದರೆ ನೆಕ್ಸ್ಟು ನಮಗೂ ಮಾಡಿರಿ, ಗಂಡು ಮಕ್ಳಿಗೂ ಮಾಡಿರಿ, ಓಟ್ ಹಾಕ್ತೀವಿ, ನಿಮ್ಮ ದಿವಾಳಿ ಆದ್ರೇನು ಇನ್ನೊಂದಾದ್ರೇನು ಅಂತ ಕೇಳ್ರಿ. ಅದರಲ್ಲಿ ಏನಿದೆ? ಹೆಣ್ಮಕ್ಳನ್ನ ಮಾತ್ರ ಯಾಕೆ ಇದು ಮಾಡ್ಕೊಳ್ತೀರಾ? ಕೆಲವು ಹೆಣ್ಮಕ್ಳು, ನಾನು ಈ ಸರಿ ನಾನು ಕಿವಿ ಆದರೂ ಕೇಳಿಸ್ಕೊಂಡಿದ್ದೀನಿ ಇದನ್ನು, ನನಗೆ ಗೊತ್ತಿರೋರೇ ಹೇಳಿರೋ ಮಾತಿದು. ಐದು ತಿಂಗಳಿಂದ ಬಂದಿದೆ, ಆರು ತಿಂಗಳಿಂದ ಬಂದಿದೆ, ನನಗೆ ಹತ್ತು ಸಾವಿರ ಇಟ್ಕೊಂಡಿದ್ದೀನಿ, ಇವಾಗ ನನ್ನ ಮಗು ಸ್ಕೂಲ್ಗಾಗುತ್ತೆ. ಮತ್ತು ಇನ್ನೊಬ್ಬರು ನನ್ನ ಹತ್ರ ತಾಲಿ ಪಕ್ಕ ಒಂದೇ ಒಂದು ತಾಲಿನೇ ಹಾಕೊಂಡಿದ್ದೆ, ಇವಾಗ ಒಂದು ಎರಡು ಕಾಸು ತೊಗೊಳ್ತೀನಿ ದುಡ್ಡಲ್ಲಿ ಅಂತ ಮಾತಾಡೋರು ಇದ್ದಾರೆ. ಒಳ್ಳೆತನಕ್ಕೂ ಉಪಯೋಗಿಸ್ಕೊಳ್ತಾರೆ, ಯಾರು ತಗೋಗಿ ಎಸ್ದು ಬಿಡೋದಿಲ್ಲ. ಅದು ಈ ಗಂಡು ಮಕ್ಕಳು ಅನ್ನೆಸೆಸರಿ ಖರ್ಚು ಮಾಡ್ತಾರೆ, ನಾವು ಹೆಣ್ಮಕ್ಳಂತೂ ಒಂದು ಪೈಸಾ ವೇಸ್ಟ್ ಮಾಡೋದಿಲ್ಲ. ಒಂದು ತರಕಾರಿ ಆಗಿರ್ಬೋದು, ಒಂದು ಮನೆ ಸಾಮಾನಾಗಿರ್ಬೋದು, ಒಂದು ಮಕ್ಳಿಗೆ ಬಟ್ಟೆ, ಒಂದು ಏನೋ ಒಂದು ಕೂಡಾಕಂದು ಅವರು ಜವಾಬ್ದಾರಿ ಇದೆ, ಅದಕ್ಕೆ ಮಾಡಿರೋದು ಸರ್ಕಾರ ಹೆಂಗಸರಿಗೆ ಕೊಡ್ಬೇಕು ಇದನ್ನ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಆದಷ್ಟು ಮಾಧ್ಯಮದವರು ಅವ್ರು ಅಂದಾಗ ಏನಕ್ಕೆ ಈ ಥರ ಅಂತ ಇದ್ದೀರಾ ಅಂತ ಕೇಳ್ರಿ. ನಮ್ಮ ಹೆಂಡತಿ ಓಡೋಗಿದ್ದಾಳೆ ಅಂತ ಅಂತಾರ, ಹದಿನೈದು ದಿವಸ ಆಯಿತು ಮನೆಗೆ ಬಂದು ಅಂತಾರ, ನೀವು ಎಲ್ಲೂ ಕರ್ಕೋಗ್ತಾ ಇರ್ಲಿಲ್ವಾ, ಯಾಕೆ ಬಸ್ ಫ್ರೀ ಬಿಟ್ಟರೆ ಯಾಕೆ ಹೊಟ್ಟೋಯ್ತಾರೆ ನಿಮ್ಮ ಹೆಂಡತಿ ಅಂತ ಕೇಳ್ರಿ. ನೀವು ಯಾಕೆ ನೀವು ಬೇರೆದಕ್ಕೆಲ್ಲ ಕ್ವಶನ್ ಮಾಡ್ತೀರಾ, ಇದಕ್ಕೆ ಮಾತ್ರ ಕ್ವಶನ್ ಮಾಡೋದಿಲ್ಲ? ಹಾಗಿದ್ರೆ ನಿಮ್ಮ ಐಡಿಯಾ, ನಿಮ್ಮ ಒಂದು ಅನಿಸಿಕೆನೂ ಹೆಣ್ಮಕ್ಳನ್ನ ಡಿಗ್ರೇಡ್ ಮಾಡೋದೇ ಇದೆಯಾ? ಆ ಥರ ಎಲ್ಲ ಮಾಡಬೇಡಿ ಹೆಣ್ಮಕ್ಳನ್ನ. ತುಂಬ ಜನ ಹೆಣ್ಮಕ್ಳು ಮನೆಗೋಸ್ಕರನೇ ತ್ಯಾಗ ಮಾಡೋರು ಇದ್ದಾರೆ, ಅದರಲ್ಲಿ ಹೆಣ್ಣಿನ ಪಾತ್ರ ತುಂಬ ಇದೆ. ತೀರಾ ಅವಮಾನ ಮಾಡೋಕ್ಕೆ ಹೋಗಬೇಡಿ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ವೀಕ್ಷಕರೇ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.